ನಮಸ್ತೆ, Ayush ಟಿವಿಯ ವೀಕ್ಷಕರಿಗೆಲ್ಲ ಹೆಲ್ದಿ ಕುಕಿಂಗ್ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಸೊ ಡಯಟ್ ಫುಡ್ ಅಥವಾ ಹೆಲ್ದಿ ಫುಡ್ ಅಂದ್ರೆ ಎಲ್ರಿಗೂ ಬೋರಿಂಗ್ ಅಂತ ಅನ್ನಿಸ್ಬೋದು, ಬಟ್ ಖಂಡಿತವಾಗ್ಲೂ ನಾನು ಇವತ್ತು ನಮ್ಮ ಎಪಿಸೋಡ್ನಲ್ಲಿ ತೋರಿಸ್ತಾ ಇರುವಂಥ ರೆಸಿಪಿಯನ್ನ ಯಾರಿಗೂ ಬೋರ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. Because ಈ ಡಿಶ್ ಅನ್ನ ನೀವು ಪ್ರತಿದಿನ ತಿಂದ್ರೂ ಬೇಜಾರಾಗಲ್ಲ ಅಂತಾನೆ ಹೇಳ್ಬಹುದು. ಸೊ ಪ್ರತಿಯೊಬ್ರು ಜಿಮ್ ಮಾಡೋರಾಗಿರ್ಬೋದು ಅಥವಾ ತುಂಬಾ ಹೆಲ್ತ್ ಬಗ್ಗೆ ಕಾನ್ಶಿಯಸ್ ಇರೋರು ಆಗಿರ್ಬೋದು, ಇದು ಅವ್ರು ಪ್ರತಿದಿನ ಇದನ್ನ ಮಾಡ್ಕೊಂಡು ತಿನ್ನೋದ್ರಿಂದ ಹೆಲ್ತ್ಗೂ ಒಳ್ಳೇದು ಅಂಡ್ ಬೇಗ ಕೂಡ ಮಾಡ್ಕೊಳ್ಬೋದು, ಟೇಸ್ಟ್ ಕೂಡ ತುಂಬಾನೇ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ನನಗಂತೂ ಈ ಡಿಶ್ ಅನ್ನ ದಿನಾ ಮಾಡ್ಕೊಟ್ರು ಕೂಡ ನಾನು ಆರಾಮ್ಸೆ ತಿಂತೀನಿ ಅಂತಾನೆ ಹೇಳ್ಬಹುದು. ಸೊ ಇವತ್ತು ನಮ್ಮ ಎಪಿಸೋಡ್ ನಲ್ಲಿ ಒಂದು Malai Broccoli, ಸೊ ಮಲಾಯ್ ಬ್ರೋಕಲಿನ ಯಾವ ರೀತಿ ಮಾಡಬೇಕು ಅಂಡ್ ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳೇನು ಅಂತ ತಿಳ್ಕೊಳ್ಳೋಣ. ಅಂಡ್ ಅದಕ್ಕಿಂತ ಮುಂಚೆ ನಮ್ಮ ಕಾರ್ಯಕ್ರಮದ ಕೊನೆಯಲ್ಲಿ ಒಂದು ಹೆಲ್ತ್ ಟಿಪ್ ಅನ್ನ ಕೊಡ್ತೀನಿ. ಸೊ ಈ ಹೆಲ್ತ್ ಟಿಪ್ ಎಲ್ರಿಗೂ ಯೂಸ್ ಆಗುವಂಥದ್ದೇ ಅಂತಾನೆ ಹೇಳ್ಬಹುದು. ಸೊ ಈ ಹೆಲ್ತ್ ಟಿಪ್ ಏನಪ್ಪಾ ಅಂತಂದ್ರೆ ನೀವು ಅದಕ್ಕೋಸ್ಕರ ನೀವು ಕಾರ್ಯಕ್ರಮನ ಕೊನೆವರೆಗೂ ನೋಡ್ಬೇಕಾಗುತ್ತೆ. ಸೊ ಈಗ Malai Broccoli ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು, ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. Malai Broccoli ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಬ್ರೋಕಲಿ, ಪನ್ನೀರ್, ಬೆಳ್ಳುಳ್ಳಿ, ಚಿಲ್ಲಿ ಫ್ಲೇಕ್ಸ್, ಆರಿಗ್ಯಾನೋ, ಉಪ್ಪು. Malai Broccoli ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಟ್ ಮಾಡ್ಕೊಂಡ್ರಿ ಅಲ್ಲ, ಈಗ ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾವು ಬ್ರೋಕಲಿಯನ್ನ ಕ್ಲೀನ್ ಆಗಿ ವಾಶ್ ಮಾಡಿ ಸ್ವಲ್ಪ ಬಿಸಿನೀರಲ್ಲಿ ಅದನ್ನ ನೆನೆಸಿಟ್ಟು ತೆಗ್ದಿದ್ದೀವಿ. Because ಅದರಲ್ಲಿ ಇದು ಕೂಡ ನಮಗೆ ಕ್ಯಾಬೇಜ್ ಮತ್ತೆ ಕಾಲಿಫ್ಲವರ್ ಯೂಸ್ ಮಾಡ್ದಂಗೆನೆ. ಸೊ ಎಷ್ಟು ವಾಶ್ ಮಾಡ್ತೀವೋ ಅಷ್ಟು ಒಳ್ಳೇದು ಅಂತಾನೆ ಹೇಳ್ಬಹುದು. ಸೊ ಅದ್ರಲ್ಲಿ ಏನಾದರೂ ಇನ್ಸೆಕ್ಟ್ಸ್ ಏನಾದರೂ ಇದ್ರೆ ಅದೆಲ್ಲವೂ ಕಂಪ್ಲೀಟ್ ಆಗಿ ಹೊರಟೋಗುತ್ತೆ. ಅಂಡ್ ಇದನ್ನ ಕ್ಲೀನ್ ಆಗಿ ವಾಶ್ ಮಾಡ್ಕೊಂಡು ಬಿಸಿನೀರಲ್ಲಿ ಇಟ್ಕೊಂಡಿದ್ದೀನಿ. ಸೊ ಇದನ್ನ ಒಂದ್ ಸೈಡಿಗೆ ಇಟ್ಟರೆ ಫಸ್ಟ್ ನಾವು ಮಿಕ್ಸಿಗೆ ಬೇರೆ ಪದಾರ್ಥಗಳನ್ನ ಹಾಕೊಳ್ಳೋಣ. ಸೊ ಫಸ್ಟಿಗೆ ನಾವು ಒಂದು ಜಾರಿಗೆ ಸೊ ಮೊದಲಿಗೆ ಪನ್ನೀರನ್ನ ತಗೊಳ್ತಾ ಇದ್ದೀನಿ. ಪನ್ನೀರನ್ನ ನಾವು ಜ ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ಪನ್ನೀರು ಹೆಲ್ದಿ ಅಂತ ಎಲ್ರಿಗೂ ಗೊತ್ತಿರೋ ಅಂಥದ್ದೇ. ಸೊ ಆದಷ್ಟು ಆರ್ಗ್ಯಾನಿಕ್ ಆಗಿ, ಅಂದ್ರೆ ಮನೆಯಲ್ಲಿ ತುಂಬಾ ಈಸಿ ಅಂತಾನೆ ಹೇಳ್ಬೋದು ಪನ್ನೀರ್ ಮಾಡ್ಕೊಳ್ಳೋದು. ಟೈಮ್ ಇರೋರು ಬೇಕಾದ್ರೆ ನೀವು ಅದನ್ನ ಮಾಡಿ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಒನ್ ವೀಕ್ವರೆಗೂ. ಮನೇಲಿ ಮಾಡಿರೋ ಪನ್ನೀರ್ ಏನೂ ಆಗೋದಿಲ್ಲ. ಆದಷ್ಟು ಆರ್ಗ್ಯಾನಿಕ್ ಆದ ಪನ್ನೀರನ್ನ ಯೂಸ್ ಮಾಡಿ. ಇದಕ್ಕೆ ನಾನು ಬೆಳ್ಳುಳ್ಳಿಯನ್ನ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಆರಿಗೆನೋನ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಇರುತ್ತೆ ಆ್ಯಂಡ್ ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಫ್ಲೇವರ್ ಆಲ್ಮೋಸ್ಟ್ ಎಲ್ರಿಗೂ ಇಷ್ಟ ಆಗುತ್ತೆ, ದೊಡ್ಡವರು, ಚಿಕ್ಕವರು, ಚಿಕ್ಕ ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ. ಆ್ಯಂಡ್ ಖಾರಕ್ಕೆ ನಾನು ಚಿಲ್ಲಿ ಫ್ಲೇಕ್ಸನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಚಿಲ್ಲಿ ಫ್ಲೇಕ್ಸ್ ಆದಮೇಲೆ ಫೈನಲ್ ಆಗಿ ನಾನು ಉಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಇಷ್ಟನ್ನು ಹಾಕಿ ನಾನು ಸ್ವಲ್ಪ ನೀರು ಹಾಕಿ ಒಂದು ಕ್ರೀಮಿ ಟೆಕ್ಸ್ಚರ್ ಬರೋ ಹಾಗೆ ಮಿಕ್ಸಿ ಮಾಡ್ಕೊಳ್ತೀನಿ. ಸೊ ಇದು ಮಿಕ್ಸಿ ಮಾಡ್ಕೊಳ್ಳೋಣ.
ಸೊ ಮೊದಲಿಗೆ ಒಂದು ಕಡಾಯನ ಬಿಸಿ ಮಾಡಿಕೊಂಡು ಇದಕ್ಕೆ ನಾವು ಬ್ರೋಕ್ಲಿಯನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ತಿರೋಣ. ಆಯಿಲ್ ಬೇಕು ಅನ್ನೋರು ಆಯಿಲ್ ಹಾಕ್ಕೊಳ್ಬೋದು, ಬಟರ್ ಬೇಕು ಅನ್ನೋರು ಬಟರ್ ಹಾಕ್ಕೊಳ್ಬೋದು, ಅಥವಾ ಏನು ಬೇಡ, because ಇದರಲ್ಲಿ ನಾವು ನೀರು ಹಾಕಿ ವಾಶ್ ಮಾಡೋದ್ರಿಂದ ಸ್ವಲ್ಪ ನೀರಿನ ಅಂಶ ಇದ್ದೇ ಇರುತ್ತೆ. ಹಾಗೆ ಕೂಡ ನಾವು ಹಾಕ್ಕೊಳ್ಬೋದು. ಈಗ ನಾನು ಹಾಗೆ ಹಾಕ್ತಾ ಇದ್ದೀನಿ. ಆ್ಯಂಡ್ ಇದು ತುಂಬ ಹೆಲ್ದಿ ಕೂಡ ಹೌದು. ನಿಮಗೆ ಬೇಕಾಗಿರುವಂಥ ಪ್ರೋಟೀನ್ ಆಗಿರ್ಬೋದು, ಫೈಬರ್ ಆಗಿರ್ಬೋದು, ಸೊ ಎಲ್ಲ ಇದರಲ್ಲೇ ಸಿಗುತ್ತೆ ಅಂತಲೇ ಹೇಳ್ಬೋದು. ತಿನ್ನೋದಕ್ಕಂತೂ ತುಂಬಾನೇ ಟೇಸ್ಟಿ ಆಗಿರುತ್ತೆ ಆ್ಯಂಡ್ ಮಾಡ್ಕೊಳ್ಳೋದಕ್ಕೂ ತುಂಬ ಈಸಿ ಅಂತಲೇ ಹೇಳ್ಬೋದು. ಆ್ಯಂಡ್ ನಾರ್ಮಲ್ ಆಗಿ ಇದರಲ್ಲಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಎಲ್ರಿಗೂ ಇಷ್ಟ ಆಗುವಂಥದ್ದೇ. ಆರಿಗ್ಯಾನೋ, ಚಿಲ್ಲಿ ಫ್ಲೇಕ್ಸ್, ಆ ಫ್ಲೇವರೇ ಒಂಥರ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಬ್ರೋಕ್ಲಿ ಎಲ್ರಿಗೂ ಇಷ್ಟ ಆಗುತ್ತೆ. ಆ್ಯಂಡ್ ಪನ್ನೀರ್ ಅಂತೂ ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ರಿಗೂ ಇಷ್ಟ ಅಂತಲೇ ಹೇಳ್ಬೋದು. ಈಗ ಕಡಾಯಿ ಬಿಸಿ ಆಗಿದೆ, ಇದಕ್ಕೆ ನಾವು ವಾಶ್ ಮಾಡಿ ಇಟ್ಕೊಂಡಿರುವಂಥ ಬ್ರೋಕಲಿಯನ್ನು ಆ್ಯಡ್ ಮಾಡ್ಕೊಳ್ಳೋಣ. ಅದು ಸ್ವಲ್ಪ ಬಿಸಿ ಆಗ್ತಾ ಇರೋ ಹಾಗೆ ನಾವು ಮಿಕ್ಸಿ ಮಾಡ್ಕೊಂಡಿರುವಂತಹ ಈ ಕ್ರೀಮ್ ಥರ ಏನು ಮಾಡ್ಕೊಂಡಿದೀವಲ್ಲ, ಪನ್ನೀರು ಮತ್ತು ಗಾರ್ಲಿಕ್, ಚಿಲ್ಲಿ ಫ್ಲೇಕ್ಸು ಮತ್ತು ಉಪ್ಪು, ಆರಿಗ್ಯಾನೋ ಹಾಕಿ ಮಾಡಿದ್ದೀವಲ್ಲ, ಇದನ್ನ ನಾವು ಆ್ಯಡ್ ಮಾಡ್ಕೊಳ್ಳೋಣ ಅದಕ್ಕೆ. ಸೊ ನಾವು ಇದಕ್ಕೆ ಉಪ್ಪು ಹಾಕಿರೋದ್ರಿಂದ, ಉಪ್ಪು ಮತ್ತು ಖಾರ ಇದಕ್ಕೆ ಹಾಕಿರೋದ್ರಿಂದ, ಈ ಮಿಕ್ಸಿ ಜಾರಿಗೆ ಹಾಕಿರೋದ್ರಿಂದ ಇಲ್ಲಿ ಹಾಕುವಂಥ ನೆಸೆಸಿಟಿ ಏನೂ ಇಲ್ಲ. ಜಸ್ಟ್ ನೀವು ಸ್ವಲ್ಪ ಅರಿಶಿನ ಹಾಕಿ ವಾಶ್ ಮಾಡ್ಕೊಂಡ್ರೆ ಸಾಕಾಗಿದೆ. ಸೊ ಈಗ ಬ್ರೋಕೊಲಿ ಬಿಸಿ ಆಗಿದೆ, ಇದಕ್ಕೆ ನಾವು ಮಾಡಿಟ್ಕೊಂಡಿರುವಂಥ ಮಿಕ್ಸ್ಚರನ್ನು ಆ್ಯಡ್ ಮಾಡ್ಕೊಳ್ಳೋಣ. ನಾವು ಮಿಕ್ಸಿಗೆ ಸ್ವಲ್ಪ ನೀರು ಹಾಕಿ ಆ ಕ್ರೀಮಿ ಅದೇನು ಕಂಪ್ಲೀಟಾಗಿ ಸ್ಟಿಕ್ ಆಗಿರುತ್ತಲ್ಲ ಜಾರಿಗೆ, ಅದನ್ನೆಲ್ಲ ನಾವು ಇದಕ್ಕೆ ಸೇರಿಸ್ಕೊಳ್ಳೋಣ. ಆ್ಯಂಡ್ ನಾವೀಗ ಹಾಕಿರೋವಂಥ ಈ ಮಿಕ್ಸಿ ಜಾರಿಂದ ಏನು ಹಾಕಿದ್ದೀವಲ್ಲ ಕ್ರೀಮ್ ಲೇಯರ್ ಇರೋದು, ಅದನ್ನು ಕಂಪ್ಲೀಟಾಗಿ ಅದಕ್ಕೆ ಮಿಕ್ಸ್ ಆಗಬೇಕು. ಅಲ್ಲಿ ತನಕ ನಾವು ಅದ್ರ ಜೊತೆ ಸ್ವಲ್ಪ ಕುದಿಯೋದಕ್ಕೆ ಬಿಡಬೇಕಾಗತ್ತೆ. ಸೊ ಈಗ Malai Broccoli ರೆಡಿ ಆಗಿದೆ. ಸ್ಮೆಲ್ ಕೂಡ ತುಂಬಾನೇ ಚೆನ್ನಾಗಿದೆ. ಆ್ಯಂಡ್ ಈ ಥರ ಸ್ವಲ್ಪ ಕ್ರೀಮಿ ಕ್ರೀಮಿ ಇರಲಿ, because Malai Broccoli ಹೆಸರಲ್ಲೇ ಇದೆ ಅಲ್ಲ, ಸೊ ಕ್ರೀಮಿ ಕ್ರೀಮಿ ಇದ್ರೆ ತಿನ್ನೋದಕ್ಕೂ ತುಂಬ ಚೆನ್ನಾಗಿ ಅನ್ಸುತ್ತೆ. ಆ್ಯಂಡ್ ಈಗ ನಾವು ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಸೊ ಇದನ್ನು ನಾವು ಸರ್ವಿಂಗ್ ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಆ್ಯಂಡ್ ಇದ್ರ ಜೊತೆ ನಿಮಗೆ ಏನು ಬೇಕಾಗಿಲ್ಲ, ರೋಟಿ ಆಗಿರ್ಬೋದು, ಬೇರೆ ಏನೇ ಆದರೂ ನಿಮಗೆ ಏನು ಬೇಕಾಗಿಲ್ಲ, ಹೀಗೆ ತಿನ್ಬೋದು. ಇದನ್ನು ಜಸ್ಟ್ ಸಲಾಡ್ ತಿಂತಿರಲ್ಲ ಆ ರೀತಿ ತಿನ್ಬೋದು. ಆ್ಯಂಡ್ ಇದು ಫಿಲ್ಲರ್ ಆಗಿ ಕೂಡ ಕೆಲಸ ಮಾಡುತ್ತೆ. ಆ್ಯಂಡ್ ಇದನ್ನು ತಿಂದರೆ ನಿಮಗೆ ಹೊಟ್ಟೆ ಬೇಗ ಹಸುವಾಗೋದು ಅದೆಲ್ಲ ಏನೂ ಆಗಲ್ಲ. ಒಂದು ಬೌಲ್ ನೀವು ತಿಂದ್ಬಿಟ್ರೆ ಸಾಕು, ಒಂದು ಮೀಲ್ ತಿಂದಂಗೆ ಆಗುತ್ತೆ.
ಸೊ ನೋಡಿದ್ರಲ್ಲ ವೀಕ್ಷಕರೇ, Malai Broccoli ರೆಡಿ ಆಗಿದೆ. ಸ್ಮೆಲ್ ಕೂಡ ತುಂಬಾನೇ ಚೆನ್ನಾಗಿದೆ ಆ್ಯಂಡ್ ಟೇಸ್ಟಿ ಕೂಡ ಇರುತ್ತೆ. ನೀವು ಖಂಡಿತವಾಗ್ಲೂ ಮನೆಯಲ್ಲಿ ಟ್ರೈ ಮಾಡಿ, ಒಂದು ಸತಿ ಆದರೂ ನೀವು ಟ್ರೈ ಮಾಡಲೇಬೇಕು. ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಮಕ್ಕಳಿಗೆ ನೀವು ಬಾಕ್ಸ್ ಏನಾದರೂ ಕಟ್ತಾ ಇದ್ರೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಏನಾದರೂ ಕಟ್ಟಬೇಕಲ್ಲ, ಸೊ ಸಲಾಡು ಅದು ಇದು ಅಂತ. ಸೊ ಇದನ್ನು ಕೂಡ ನೀವೊಂದು ಸಲಾಡ್ ರೀತಿ ಅಥವಾ ಸುಮ್ಮನೆ ಅವ್ರಿಗೆ ಸೈಡ್ ಡಿಶ್ ಥರ ನೀವು ಕಟ್ಬೋದು. ಆ್ಯಂಡ್ ಆಫೀಸ್ಗೂ ಕೂಡ ತೊಗೊಂಡು ಹೋಗ್ಬೋದು. ಆ್ಯಂಡ್ ವರ್ಕೌಟ್ ಮಾಡೋರು ಕೂಡ ಪೋಸ್ಟ್ ವರ್ಕೌಟ್ ಮೀಲ್ ಥರ ಇದನ್ನು ತಿನ್ಬಹುದು. ಆ್ಯಂಡ್ ಒಂದು ಮೀಲ್ ಥರನೇ ತಿನ್ಬೋದು ಇದನ್ನು, ಸೈಡ್ ಡಿಶ್ ಅಂತಲೇ ಏನಿಲ್ಲ, ಒಂದು ಮೀಲ್ ಥರ ಇದನ್ನು ತಿಂದರೆ ಸಾಕಾಗಿದೆ. ಸೊ because ಇದರಲ್ಲಿ ಪ್ರೋಟೀನ್ ಇದೆ, ವಿಟಮಿನ್ಸ್ ಇದೆ, ಎಲ್ಲವೂ ಇದರಲ್ಲಿ ಇರೋದ್ರಿಂದ ಕಂಪ್ಲೀಟ್ ಆಗಿ ನಿಮ್ಗೊಂದು ಮೀಲ್ ಸಿಕ್ಕದಂಗೆ ಆಗುತ್ತೆ, ಆಯ್ತಾ? ಸೊ ಇದನ್ನ ಖಂಡಿತವಾಗ್ಲೂ ಟ್ರೈ ಮಾಡ್ತೀರಾ ಅಂತ ಭಾವಿಸ್ತೀನಿ. ಆ್ಯಂಡ್ ನಿಮಗೆ ಕಾರ್ಯಕ್ರಮದ ಮೊದಲನೇ ಹಂತದಲ್ಲಿ ನಾನು ಹೇಳಿದ್ದೆ ಒಂದು ಟಿಪ್ಪನ್ನು ಕೊಡ್ತೀನಿ, ಹೆಲ್ತ್ ಟಿಪ್ಪನ್ನು ಅಂತ. ಸೊ ಏನಪ್ಪಾ ಅಂತಂದ್ರೆ ಇದು ನಮಗೆ ಬ್ರೋಕ್ಲಿ ರಿಲೇಟೆಡ್ ಅಂತಲೇ ಹೇಳ್ಬೋದು. ಸೊ ಬ್ರೋಕಲಿಯನ್ನು ನೀವು ಪ್ರತಿನಿತ್ಯ ನೀವು ಸೇವಿಸೋದ್ರಿಂದ ನೀವು ಪ ಜಿಮ್ಗೆ ಏನಾದರೂ ಹೋಗ್ತಾ ಇದ್ರೆ, ಅಂದರೆ ನೀವು ವರ್ಕೌಟ್ ಮಾಡಿ ಮಾಡ್ತಾ ಇದ್ದೀರಾ ಅಂತಂದರೆ ಮಸಲ್ ರಿಕವರಿ ಬೇಗನೆ ಆಗುತ್ತೆ. ಆ್ಯಂಡ್ ನೀವು ಜಿಮ್ ಮಾಡೋರಿಗೆ ಆಬ್ವಿಯಸ್ಲಿ ಪ್ರೋಟೀನ್ ಬೇಕು ಆ್ಯಂಡ್ ವಿಟಮಿನ್ಸ್ಗಳು ಸಾಕಷ್ಟು ಬೇಕು ಅಂತಲೇ ಹೇಳ್ಬೋದು. ಸೊ ಅದು ಕಂಪ್ಲೀಟ್ ಆಗಿ ಇದರಲ್ಲಿ ಇರೋದ್ರಿಂದ ನೀವು ಪ್ರತಿನಿತ್ಯ ಇದನ್ನು ಸೇವಿಸ್ತಾ ಬಂದರೆ ನಿಮ್ಮ ಬಾಡಿಯಲ್ಲಿ ಯಾವುದೇ ರೀತಿಯ ಡೆಫಿಷಿಯನ್ಸಿ ಇದ್ದರೆ, ವಿಟಮಿನ್ ಆಗಿರ್ಬೋದು, ಯಾವುದೇ ಬೇರೆ ಏನಾದರೂ ಡೆಫಿಷಿಯನ್ಸಿ ಇದ್ದರೆ ಅದು ರಿಕವರ್ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಮೇನ್ಲಿ ಮಸಲ್ ರಿಕವರಿ ಬೇಗನೆ ಆಗುತ್ತೆ. ಸೊ ಖಂಡಿತವಾಗ್ಲೂ ಟ್ರೈ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ನಾನಾ ರೀತಿಯ ಹೆಲ್ತ್ ಡಿಶಸ್ನೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ayush tv.